ನಮಸ್ಕಾರ, ನಾನು ಶ್ರೀಮತಿ ಪಾರ್ವತಿ BA Bangalore ಇನಿಂದ ಈ ಸನ್ನಿವಾಸ ತರಬೇತಿಗೆ ಆಗಮಿಸಿರ್ತಕ್ಕಂತಹ ಶಿಕ್ಷಕ ಶಿಬಿರಾರ್ಥಿ. ಈ 3 ದಿನದ ಸ್ಪಾರ್ಕ್ ಅಕಾಡೆಮಿಯವರು ಆಯೋಜನೆ ಮಾಡಿರ್ತಕ್ಕಂತಹ ಭಾಷಣ ಕೌಶಲ್ಯ ಸನ್ನಿವಾಸ ತರಬೇತಿಯ ಮೂರನೇ ದಿನದ ಸಮಾರೋಪ ಸಮಾರಂಭಕ್ಕೆ ಹಣೆಯಾಗುತ್ತಿರುವ ಈ ಸಂದರ್ಭದಲ್ಲಿ ಕಳೆದ 3 ದಿನಗಳ ಒಂದು ಅನುಭವವನ್ನು ಹೇಳ್ಕೊಳ್ಬೇಕು ಅಂತಂದರೆ, ನಮ್ಮೊಳಗಿನ ನಮ್ಮನ್ನು ನಾವು ತಿದ್ದುಕೊಳ್ಳಲು, ಓರೆ ಕೋರೆಗಳನ್ನು ತಿದ್ದುಕೊಂಡು ನೇರವಾದ ರೂಪವನ್ನು ಪಡೆದು ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಭಾಷಣದಲ್ಲಿ ಯಾವ ರೀತಿ ನಮ್ಮ ಪ್ರತಿಭೆಯನ್ನು ಹೊರಹೊಮ್ಮ ಹಾಕಬೇಕು ಅನ್ನುವುದಕ್ಕೆ ಒಂದು ಸೂಕ್ತ ತರಬೇತಿಯನ್ನು Spark Academy ನಮಗಿಂದು ಕೊಡ ಮಾಡಿದೆ. ಇದೊಂದು ಅತ್ಯದ್ಭುತ ತರಬೇತಿ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಈ ಒಂದು ತರಬೇತಿ ನಾವೆಷ್ಟೇ ಪ್ರವೀಣರಿದ್ದರೂ, ಎಷ್ಟೇ ಜ್ಞಾನ ಸಂಪತ್ತನ್ನು ಹೊಂದಿದ್ದರೂ ಅದಕ್ಕೆ ಕೊಡಬೇಕಾದ ಒಂದು ಚೌಕಟ್ಟನ್ನು ಹಾಕಿಕೊಟ್ಟಿದೆ. ಆ ಚೌಕಟ್ಟಿನ ಮೂಲಕ ವ್ಯಕ್ತಿತ್ವವನ್ನು ರೂಪಿಸುವ ಒನ್ ವಾಯ್ಸ್ ಮೆನಿ ಹೈಟ್ಸ್, ಒಂದೇ ಧ್ವನಿ ಅನೇಕ ಎತ್ತರಗಳನ್ನು ತಲುಪಬಹುದು, ವ್ಯಕ್ತಿತ್ವವನ್ನು ತಲುಪಬಹುದು, ಮಾದರಿಯ ವ್ಯಕ್ತಿಗಳಾಗಿ ಸಾಮಾಜಿಕ ಜೀವನವನ್ನು ರೂಪಿಸ್ಕೊಳ್ಬೋದು ಅನ್ನೋದಕ್ಕೆ ಈ ಒಂದು ತರಬೇತಿ ಮಾರ್ಗದರ್ಶಿಯಾಗಿದೆ. ಈ ತರಬೇತಿಯನ್ನು ಆಯೋಜಿಸಿದಂತಹ ಸ್ಪಾರ್ಕ್ ಅಕಾಡೆಮಿಯ ಪ್ರಧಾನ ಸಂಚಾಲಕರಾದ ಶ್ರೀಯುತ ಪಿ ಮಹೇಶ್ ಸರ್ ಅವರಿಗೂ ಹಾಗೂ ಸ್ಪಾರ್ಕ್ ಅಕಾಡೆಮಿಯ ಸತೀಶ್ ಸರ್ ಅವರಿಗೂ, ತರಬೇತಿಯನ್ನು ನೀಡಿದಂತಹ ಎಲ್ಲ ಸಂಪನ್ಮೂಲ ತರಬೇತುದಾರರಿಗೂ ಈ ಮೂಲಕ ನಾನು ನನ್ನ ಮನದಾಳದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ಈ ಎಲ್ಲ ತರಬೇತುದಾರರು ಸಾಮಾನ್ಯರಲ್ಲ, ಸಾಮಾನ್ಯರಾಗಿದ್ದು ಅಸಾಮಾನ್ಯ ಜ್ಞಾನವನ್ನು, ಅಸಾಮಾನ್ಯ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಸಾವಿರಾರು ಪ್ರತಿಭೆಗಳಿಗೆ ಮಾರ್ಗವನ್ನು ತೋರಿಸ್ತಾ ಇರ್ತಕ್ಕಂತಹ, ದೇಶ ವಿದೇಶಗಳಲ್ಲಿ ತರಬೇತಿಯನ್ನು ನೀಡಿ ನೋಂದಾಯಿತ ತರಬೇತುದಾರರು. ಅಂತಹ ತರಬೇತುದಾರರಿಂದ ಮಾರ್ಗದರ್ಶನವನ್ನು ನಾನು ಪಡೆದುಕೊಂಡದ್ದು ನನಗೊಂದು ಹೆಮ್ಮೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಇಲ್ಲಿ ನಾವು ಪಡೆದಿರ್ತಕ್ಕಂತಹ ಒಂದು ತರಬೇತಿ, ಈ ತರಬೇತಿ ನನಗೆ ಒಂದು ರೀತಿ ನೀತಿಗಳನ್ನು ತೋರಿಸ್ಕೊಟ್ಟಿದೆ. ಆ ರೀತಿ ನೀತಿಗಳನ್ನು ರೂಢಿಸ್ಕೊಳ್ತಾ ಮುಂದಿನ ನನ್ನ ಜೀವನದಲ್ಲಿ ಈ ಎಲ್ಲ ತಂತ್ರಗಳನ್ನು ಬಳಸ್ಕೊಳ್ತಾ ಉತ್ತಮ ಭಾಷಣಗಾರ್ತಿಯಾಗಿ, ನಿರೂಪಕಿಯಾಗಿ ನನ್ನ ಜೀವನವನ್ನು ರೂಪಿಸ್ಕೊಳ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಆ ಉದ್ದೇಶಕ್ಕೆ 100% ಒಂದು ಉತ್ತಮ ತರಬೇತಿಯಲ್ಲಿ ನನಗೆ ಸಿಕ್ಕಿದೆ. ಅದನ್ನು ಬಳಸ್ಕೊಳ್ತೀನಿ ಅಂತ ಈ ಮೂಲಕ ಸ್ಪಾರ್ಕ್ ಅಕಾಡೆಮಿಗೆ ಆಶ್ವಾಸನೆಯನ್ನು ಕೊಡ್ತೇನೆ, ಭರವಸೆಯನ್ನು ಕೊಡ್ತೇನೆ. ಅಷ್ಟೇ ಅಲ್ಲ, ನಾನು ಅದನ್ನು ಪಾಲಿಸ್ತೇನೆ ಕೂಡ.
ಮತ್ತೆ ನಿಮಗೊಂದು ಹೇಳಬೇಕು ಅಂತಂದ್ರೆ, ವ್ಯಕ್ತಿತ್ವ ರೂಪುಗೊಳ್ಳೋದು ಬರೀ ಕಲಿಕೆಯಿಂದ ಮಾತ್ರ ಅಲ್ಲ. ಆ ವ್ಯಕ್ತಿತ್ವ ರೂಪುಗೊಳ್ಳಬೇಕಾದರೆ ಅದಕ್ಕೊಂದು ಏನ್ ಬೇಕು? ಚೌಕಟ್ಟು ಬೇಕು. ಆ ಚೌಕಟ್ಟನ್ನ ಎಲ್ಲರೂ, ಪ್ರತಿಯೊಬ್ಬರು ನೀವು ಉತ್ತಮ ವ್ಯಕ್ತಿಗಳಾಗಬೇಕು, ಉತ್ತಮ ಭಾಷಣಕಾರರಾಗಬೇಕು, ಉತ್ತಮ ನಿರೂಪಕರಾಗಬೇಕು ಅನ್ನೋದಾದ್ರೆ ಎಲ್ಲರೂ ಬನ್ನಿ Spark Academy ಗೆ. ಈ ತರಬೇತಿಯನ್ನು ಬಳಸ್ಕೊಳ್ಳಿ, ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳಿ, ಸಾಮಾಜಿಕ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳಿ. ನೀವು ಬೆಳೆದು ಸಮಾಜವನ್ನು ಬೆಳೆಸುತ್ತಾ ಬೆಳೆದು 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 ಹಿಮಾಲಯದ ಎತ್ತರಕ್ಕೆ ಏರುವ ಪ್ರಯತ್ನವನ್ನು ಮಾಡೋಣ. ಪ್ರಯತ್ನವಿಲ್ಲದೆ ಫಲವಿಲ್ಲ. ಪ್ರಯತ್ನವಿದ್ದರೆ ನಮಗೆ ಬೇಕಾದಷ್ಟು ಫಲವನ್ನು ಪಡ್ಕೊಳ್ಬೋದು. ಆ ಪ್ರಯತ್ನ ನಮ್ಮ, ನಿಮ್ಮದು, ಎಲ್ಲರದು ಆಗಿರಲಿ. ಆ ಪ್ರಯತ್ನಕ್ಕೆ ಒಂದು ಅವಕಾಶವನ್ನು ಒದಗಿಸಿಕೊಟ್ಟಂತಹ ಇವರೆಲ್ಲರಿಗೂ, Spark Academy ಯ ಪ್ರತಿಯೊಬ್ಬರಿಗೂ, ಮಹೇಶ್ ಸರ್ ಆದಿಯಾಗಿ ಸತೀಶ್ ಸರ್, ಸಂದೀಪ್ ಸರ್, ಹಾಗೇನೆ ವೇಣು ಸರ್, ನಮ್ಮ ನಾಗರಾಜ್ ಬೀಜಗನಹಳ್ಳಿ, ಸತ್ಯವತಿ ಬಸವರಾಜ್, ಎಲ್ಲ ತರಬೇತುದಾರರಿಗೂ, ಜೊತೆಗೆ ತ್ರಿಬಲ್ ಆರ್ ಒಂದು ಬಂದಿತ್ತು, ತ್ರಿಬಲ್ ಆರ್ ತರಬೇತುದಾರರಾದಂತಹ ಪುನೀತ್ ರವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
333 ಅಲ್ಲ. ಟ್ರಿಪಲ್.
ಧನ್ಯವಾದಗಳು ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟಂಥದ್ದು. ಮೊಟ್ಟ ಮೊದಲಿಗೆ ನಾನು ಆನ್ಲೈನ್ ತರಬೇತಿಯ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಆ ಕ್ಷಣದಲ್ಲೇ ಮೊಟ್ಟ ಮೊದಲಿಗೆ ಏನು ಶುಲ್ಕವನ್ನು ತುಂಬಿದಂತಹ ಪ್ರಥಮ ಶಿಬಿರಾರ್ಥಿ ನಾನೇ ಅಂತ ಹೇಳ್ಕೊಂಡ್ರೆ ನನಗೆ ತುಂಬ ಖುಷಿಯಾಗುತ್ತೆ. ಆ ಕ್ಷಣದಲ್ಲೇ ಇಲ್ಲಿ ಏನೋ ಇದೆ, ಆ ಮಹೇಶ್ ಸರನ್ನ ಮಾತುಗಳನ್ನ ಕೇಳ್ತಿದ್ದೆ, ಓ ಏನೋ ಇದೆ ಇಲ್ಲಿ, ಅದನ್ನು ನಾನು ಪಡಿಬೇಕು ಅಂತೇಳಿ ಮೊಟ್ಟ ಮೊದಲಿಗೆ ಶುಲ್ಕವನ್ನು ತುಂಬಿ ನೋಂದಾಯಿಸಿಕೊಂಡ ಶಿಬಿರಾರ್ಥಿ ನಾನೇ ಆಗಿದ್ದೇನೆ. ಅಂದರೆ ಇದು ಹೆಮ್ಮೆ ಜೊತೆಗೆ ಅಹಂಕಾರ ಅಲ್ಲ, ಅಹಂ ಅಲ್ಲ. ಅಲ್ಲಿ ಆ ಒಂದು ನಾನೇನು ನಿರ್ಧಾರ ತೆಗೆದುಕೊಂಡೆ, ಆ ನಿರ್ಧಾರದಿಂದ ಉತ್ತಮ ಫಲಿತಾಂಶವನ್ನು ಪಡ್ಕೊಂಡು ಇಲ್ಲಿ ನಾನು ಹೋಗ್ತಾ ಇದ್ದೀನಿ. ಮುಂದೆ ಇನ್ನೂ ಉತ್ತಮ ಹೆಜ್ಜೆಗಳನ್ನ ಇಡ್ತಾ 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 ಮುಂದೊಂದು ಗುರಿಯನ್ನು ತಲುಪುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಧನ್ಯವಾದಗಳು, ಧನ್ಯವಾದಗಳು, ನಮಸ್ಕಾರ.